ನೀನು ಹೋಗೈತೆ ಇಷ್ಟು ಬೆಂಕಿ ಕಣಿನ ಹೆಂಗೆ ಕೂತ ನೋಡಿ ಹೆಂಗೆ. ಏನು ಹಿಂದು ಮುಂದೆ ಇವ್ರ ಅಪ್ಪನ ಕೊಡ್ಬೇಕಾಗಿತ್ತು ನಾನು ಸಾಲ್ವ, ಇವ್ನಿಗೆ ಇವ್ರ ಅಪ್ಪನ್ಗೆಲವ. ಓಲೆ ಎದ್ದಿ ಮನೆ ಬಾಕ್ಲಿಂದ ಆಚೆಗೆ. ನೀನು ಹೇಗೆ ಇಷ್ಟು ಬೆಂಕಿ ಕಂದರು ಬರೋದು ನನ್ನ ಮಗ ಬರೋದು ಕೊಂಟೋದ್ರೆ ಸರಿ ಆಯ್ತದೆ. ನೀನು ಬಂದ್ರು ಮಾತ್ರ ನನ್ನ ಮಗ ಸುಮ್ಮನೆ ಬಿಡ್ತಾನೆ ಅನ್ಕೊಬೇಡ, ಕತ್ತರ್ಸಾಕ್ಬಿಡ್ತಾನೆ ತುಂಡು ತುಂಡಾಗಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಏನು ಹಿಂದು ಮುಂದೆ ಎಷ್ಟು ಕೊಡ್ಬೇಕಾಗಿತ್ತು ಕಣೆ ಇವನಿಗೆ ಋಣವ. ಇವ್ನು ಋಣ ತಿನ್ಕೊಬಿಟ್ಟಿದ್ದ ನಾವು, ಅದಕ್ಕೆ ಬಂದ್ಕೋತಾರೆ ಮನೆ ಬಾಕ್ಲು ಕಾಯ್ಕೊಂಡು. ಬತ್ತಾರೆ ಸುಮ್ಕೆ ನನ್ನ ಮೊಮ್ಮಕ್ಕಳು ನನ್ನ ಗಂಡು ಮಗ ಎಲ್ಲ ಬತ್ತಾರೆ ಸುಮ್ಕೆ, ನಿನ್ಗೆ ಮಾಡ್ಕೊಡ್ತಾರೆ ನಿನ್ನ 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 ಗಾಡಿ ಗರವನ್ ತೆಗಿತಾರೆ. ಎಷ್ಟು ದಕ್ಷ ತಿಂದು ಬಂದು ಕೂತಿದ್ದಿಲ್ಲ ನನ್ನ ಮನೆ ಬಾಕ್ಲಲ್ಲಿ ನೀನು, ನಾನು ಹಾಟ್ಕಣ್ಣೆ ಅಲ್ಲ ಹೆಂಗಿರ್ಕ ಕೂತ ನೋಡು ಬಾಟ್ಲನುವೆ ಇಡೀ ಬಿಟ್ಕೊಂಡು ದುಣ್ಣುವೆ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕೈ ಇವ್ನ ಯಾವಾಗಿದ್ದಿದ್ರೆ ಯಾಕೋ ನನ್ನ ಮಗಳು ಯಾಕೋ ಅನ್ವಸತ್ಬೇಕಾಗಿತ್ಲ ಬೇರೆ ಎತ್ಕೊಂಡು ಗಂಡಿದ್ದು ಇಲ್ದದಂಗೆ ಬಾಳ್ತಾಳಲ್ಲ ನನ್ನ ಮಗಳು. ನನ್ನ ಮಗಳ ಬಗ್ಗೆ ಎಲ್ಲ ಮಾತಾಡಂಗಿದ್ದದ ನೀನು? ಏನು ಮಾತಾಡಂಗಿದ್ದದು? ಕಣ್ಗುಳ ಮಿಟಾಕ್ಬಿಡ್ತೀನಿ. ಹಾಂ, ದುಂಡೋರು ದುಂಡು ದುಂಡುಗ್ ಬೆಂಕಿ ಕೈನ ನನ್ನ ಮಗಳನ್ನ ಕಟ್ಕೊಂತಾವಿಂದ ನಾನು ಒಂದು ದಿವಸ ನೆಮ್ಮದಿಗಿರ್ಸ್ಕೊಳ್ಳಿಲ್ಲ. ಬಂದವನು ಇವತ್ತು ಮಗಳು ಎರ್ತಿಬೇಕು ಅನ್ಕೊಂಡು ಇದ್ದಾಗ ಇರ್ತೀನಿ, ನಾ ಯಾವಾಗ ನೋಡ್ಕೊಬೇಡ ಅಂತ ಹೇಳಿತ್ತು ಇವನಿಗೆ. ನಾ ಯಾವಾಗ ಇರಕ್ಕಿಲ್ಲ ನಾನು ನೋಡ್ಕೊಬೇಡ ಕಣಪ್ಪ ಅಂತ ಹೇಳಿದ್ಲು ನನ್ನ ಮಗಳು. ನನ್ನ ಮಗಳು ಕಾಲು ಸಂದಿರಿ ನುಗ್ಗುದ್ರು ಬುದ್ಧಿ ಕಲಿಕೆ ಹಾಕಿರಕಲ್ಲ ಅವಳು ಹಂಗೆ. ನೀನು ಯಾರಿದ್ರಲ್ಲ ನನ್ನ ಮಗಳು ಎಷ್ಟೇ ಮಾಡಿದ್ರು ವನವಾಸ ಕೊಟ್ರುವೆ ಅನುಭವಿಸ್ಕೊಂಡು ಗಂಡ ದೇವ್ರು ಅನ್ಕೊಂಡಿದ್ಲಲ್ಲ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕ ನಾನು ತಿರ್ಕೊಂಡು ನನ್ನ ಕಡೆ ಗುರ್ಗಿರಾಯ್ಸ್ಕೊಂಡು ನೋಡಿದ್ರೆ ನೀನು ಕಣ್ಣು ಮಿಟಾಕ್ಬಿಡ್ತೀನಿ. ಎದ್ದಿ ಹೋಗ್ಬಿಟ್ರೆ ಒಳ್ಳೆ ಮಾತಾಡಿ ಬಚ್ಚವೈತಿಯ ನೀನು. ಓ ಓಲ ಅಲ್ಲ ಅವಳಲ್ಲ ಅಲ್ಲೇ ಕಟ್ಟೋಲ್ಲ ಕಾಲ ನೀನು ಎರ್ತಿದೆ. ಇಲ್ಲಿ ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀ ಅಂತ ಏನ ನೋಡಲ್ಲ ಹೆಂಗೆ ನೋಡ್ತಾನೆ ದೂರ ದೂರ ದೂರನೇ ನಾಯಿ ನೋಡಂಗೆ. ನನ್ನಿಂದ ನೋಡಿ ಕಚ್ಚಿಲ್ಲ ನೀನು, ನಾಯಿಲ್ಲ ನೀನು. ನಿನ್ನೆ ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ನಿನ್ನ ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಬಂದವನೇ ಇಲ್ಲಿ ನನ್ನ ಮನೆ ಬಾಕ್ಲು ಕೂತ್ಕೊಳ್ಳೋಕ್ಕೆ ಏನಿರು ಅಪ್ಪನವೇ ಇವನುವೇ ಹೊಸಿಯ ಕಟ್ಕೊಟ್ಟಿದ್ದು ಮನೆಯೇ ಮನೆ ಕಟ್ಬಿಟ್ಟು ಹೋಗಿದ್ರಲ್ಲ ಅದಕ್ಕೆ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಬಂದವನೇ ಇಲ್ಲಿ ದುಂಡ್ ಬಿಟ್ಕೊಂಡು.
ಏಯ್ ಮುಚ್ಚು ಬಾಯ ನಿಮ್ಮ ಅವನು. ಏನು ನನ್ನ ಹೇಳ್ತೀನಿ ದೂರ ಮಾಡಿಬಿಟ್ಟು ಈಗ ವೇದಾಂತ ಹೇಳ್ತದೆ ವೇದಾಂತವಾ? ಬರಲಿ ಎಲ್ಲರೂ ಬರಲಿ, ಹೋಯ್ತೀನಿ ಪಟಾಲಪ್ಪನ ಮಂತಂಗೆ ನ್ಯಾಯ ಕೊಡ್ತೀನಿ. ಗಂಡನೂ ಹೆಂಡ್ತಿನೂ ದೂರ ಮಾಡವಳೆ ಇವಳು. ಇವಳಿಂದನೇ ಇವತ್ತು ನನ್ನ ಸಂಸಾರ ಹಾಳ್ಬಿದ್ದೋಗದೆ, ನನ್ನ ಸಂಸಾರ ಬೀದಿಗೆ ಒಂದು ನಿಂತದೆ. ದುಡ್ಡು ದುಡ್ಡು ಹೆಚ್ಚಾಗದೆ ಅಂತ ಕೊಟ್ಬಿಟ್ಟು ಇವತ್ತು ನಮ್ಮ ಸಂಸಾರ ಹಾಳು ಮಾಡಿ ಕುಣ್ಸವಳೆ ಅಂದ್ಬಿಟ್ಟು ನ್ಯಾಯ ಕೊಡ್ತೀನಿ. ಅವರೇ ದೊಡ್ಡವರೇ ತೀರ್ಮಾನ ಮಾಡಲಿ. ಬರಲಿ ಮಾವನೇ ಬರಲಿ ಭಾವನೆ ಬರಲಿ, ಕೇಳ್ತೀನಿ ಭಾವನೆಯ. ಕೆಂಪಕ್ಕ ಇಲ್ದ ಹೋದಾಗ ಕಣ್ಣೀರು ಸುರ್ಸ್ಕೊಂಡು ಅಳ್ತಿದ್ದಲ್ಲಪ್ಪ, ವಾರ 15 ದಿವಸ ಇಲ್ದಾರು ಎರ್ತಿ ಬಿಟ್ಬಿಟ್ಟಿರಕ್ಕಿವಲ್ಲ ನೀನು. 6-7 ತಿಂಗಳಿಂದ ನಾನು ಹೇಳ್ತೀನಿ, ನನಗೆ ಕೈಗೆ ನೀರು ಕೊಡ್ತೀನಿ, ಉಣ್ಣಕ್ಕಿಕ್ಕಿಲ್ಲ, ಬೆನ್ನುಜ್ಜಿ ನೀರುದಿಲ್ವಲ್ಲ, ನನಗೆ ಹೆಂಗಿರಬೇಕು, ನೀನೇ ಆಗಿರು ಇರ್ತಿದ್ದ ಅಂತ ಕೇಳ್ತೀನಿ ಕಣಮಿ. ನನಗೆ ಗೊತ್ತಾಗಕ್ಕಿಲ್ವಮ್ಮಿ ಕೇಳೋಕ್ಕೆ, ಕೇಳ್ತೀನಿ ಕಣಮಿ. ಅವರೇ ಬರಲಿ ಕಣಮಿ, ಬಂದೆ ಅವರೇ ತೀರ್ಮಾನ ಮಾಡಲಿ. ನಾನು ಎಲ್ಲಿಗೆ ಹೋಗೋಣ, ಎಲ್ಲಿ ಹೋಯ್ಕಣ ನಾನು.
ಅಮ್ಮಿ ಅಂತೇಳಿ ಏ ನೀನು ಎರ್ತಿ ಕೆಟ್ಟದನಲ್ಲ ನಾನು ಹಾಟ್ಕೊಳ್ಳ ನೀನು ನೋಡ್ಲಾ. ನಾನುವೇ ಸರಿ ಹಳಿ ಮಯ್ಯ ಮನೆ ಬಾಗ್ಲಿಗೆ ಬಂದಂತೆ ನಿಂಗೆ ಬರಲ್ಲ ಹೊಡ್ದು ಕಳ್ಸೋದಂತೆ ಅಂದ್ಬಿಟ್ಟು ನಾನು ಕೆಟ್ಟ ಹೆಸ್ರು ಎತ್ತು ಒತ್ಕೊಬೇಡ ಸಾಯಂಕಾಲದಲ್ಲಿ ಅಂದ್ಬಿಟ್ಟು ಬಾಯ ಮುಚ್ಕೊಂಡು ಸುಮ್ಮನೆ ಕುಂತೀವಿ. ಒಳ್ಳೆ ಮಾತಾಡಿ ನೀನು ಎದ್ದೋಗ್ನಿಲ್ಲ ಅಂದ್ರೆ ಮಾತ್ರ ಸರಿ ಸರಿಯಾದ ಕೆಲಸನೇ ನಾನು ಮಾಡಿ ಕಲ್ಸೋದು. ನೀನು ಇರ್ತೀಯ ನೀನು ಇರ್ಸ್ಕೊಬೇಡ, ಓ ಅವಳು ಹೇಳ್ದಂಗೆಲ್ಲ ಕೇಳ್ತಾಳೆ ಅಂದ್ಬಿಟ್ಟು ಒಡಿ ಬಡಿ ಚಿತ್ರಹಿಂಸೆ ಕೊಡು ಅನ್ಕೊಂಡು ಎಷ್ಟು ಹೊಡೆದ್ರು ಹೋಯ್ಕಿಲ್ಲ ಅನ್ಕೊಬಿಟ್ಲೆ. ನನ್ನ ಮಗಳು ಕಷ್ಟ ಅನ್ಕೊಂಡು ನನ್ನ ಮನೆ ಬಾಗ್ಲಿಗೆ ಬಂದಾಗ ಅಪ್ಪನ ಮನೆ ಆದ್ರೆ ನಾವು ಕೈ ಬಿಟ್ಬಿಟ್ಟಿದ್ರೆ ನನ್ನ ಮಗಳು ಎಲ್ಲೋಗಿ ಸಾಯ್ಬೇಕಾಗಿತ್ತಲ್ಲ, ಎಲ್ಲೋಗಿ ಸಾಯ್ಬೇಕಾಗಿತ್ತು. ಅದಕ್ಕೆ ಕೊಟ್ಟಿವಿ ಮುಡಿಸಿವಿ ಇರ್ಸಿವಿ ಕಲ ನಾವು ಬಿಗಿಯಾಗೆ.
ಏನು ಹೇಳ್ತಿದಿ ನೀನು? ಏನು ಹೇಳ್ತಿದಿ ನೀನು ಅಂತ?
ನಿಮ್ಮ ಅಪ್ಪನ ಮನೆ ಯಾವುದು? ನಿಮ್ಮ ಅಪ್ಪನ ಮನೆಯ ಅಂತ? ನಮ್ಮ ಅಪ್ಪನ ಮನೇಲಿ ನೀನೇ ಅವಳನ್ನ ಇರ್ಸಕ್ಕೆ ನೀನು? ನಮ್ಮ ಅಪ್ಪನ ಮನೇಲಿ ನೀನೇ ಯಾರು ಇರ್ಸಕ್ಕೆ ಅಂತ?
ಉಣ್ಣಕ್ಕೆ ಬಂದಿದ್ದ ಒತ್ತರಕ್ಕೆ ನನ್ನ ಮಗಳನ್ನ? ಯಾಕೆ ಬಂದಿದ್ದೆ ನೀನು? ನನ್ನ ಮಗಳೇನು ಸೀರೆ ಗಂಟು ಮಾಡ್ಕೊಂಡು ನಿನ್ಗುಟ್ಟು ಓಡ್ ಬಂದಿತ್ತಿಲ್ಲ ನಿನ್ ಕುಟಕಲ್ಲ. ನಾಲ್ಕರಂತೆ ನಾವೇ ಖರ್ಚು ಮಾಡಿ ಮದುವೆ ಮಾಡೀವಿ ಸರಿ, ಅಷ್ಟೋ ಇಷ್ಟೋ ಆರು ಕಾಸ್ತೋ ಮೂರು ಕಾಸ್ತೋ ನಾವು ಮಾಡಿ ನಾಲ್ಕರಂತೆ ಕಳಿಸಿರೋದಕ್ಕೆ ಯಾ ನನ್ನ ಮಕ್ಳ ಕೈಲಿ ಬೆಳ್ಳ ಬಗ್ಗಿಸ್ಕೊಳ್ದಂಗೆ ನನ್ನ ಮಗಳು ಇಲ್ಲಿ ಗಂಟು ಬಾಟ ಮಾಡ್ತಾವಳೆ. ಕಟ್ಕೊಂಡು ಇರ್ತೀಯ, ಅವನು ಅವ್ರನ್ನ ಮಾಡ್ಕೊಂಡಿದ್ದಿ ಇವ್ರನ್ನ ಮಾಡ್ಕೊಂಡಿದ್ದಿ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಹೇಳಿ ನನ್ನ ಮಗಳನ್ನ ಮನ್ಸು ಕೆಡ್ಸಿ ಅದು ಕೆಡ್ಸ್ಕೊಂಡಿರೋ ನನ್ನ ಮಗ ನೀನು. ನಾನು ಎಷ್ಟೋ ಸತಿ ಅವ್ನು ಕೊಟ್ಟು ಬಾಳಕ್ಕೆ ಬಿಟ್ಬಿಟ್ಟು ಬಾ ಅಂತಂದ್ರು ನನ್ನ ಮಗಳು ಕಟ್ಕೊಂಡಿರೋ ಗಂಡೆ ದೇವರು ಅಂದ್ಕೊಂಡು ಬಾಟ ಮಾಡ್ಕೊ ಹೋಯ್ತಿದ್ಲು. ಇವತ್ತು ಅವಳು ಮನ್ಸಿಗೆ ತರ್ಕೊಂಡು ಅವಳೇ ಬೇಡ ಬೇಡ ಇವನು ಅಂತ ಬುಟ್ಟಾಕಿದ್ಮೇಲೆ ನೀನು ಎಂತ ಕಿತ್ತೋದನು ಅಂತ ಅದ್ರಲ್ಲೇ ಗೊತ್ತಾಗಕ್ಕಿಲ್ವಾ? ಅದನ್ನ ಬೇರೆ ಬುಡ್ಸಿ ಹೇಳ್ಬೇಕಲ್ಲ. ಸಾಧಾರಣ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತೀಯಲ್ಲ ನೀನು. ಏನು ಯಾ ನನ್ನ ಮನೆ ಮುಂದ್ಗಡೆ ಬಂದೆ ನೀನು ನನಗೆ ಎಷ್ಟು ಮಾತಾಡೋ ನೀನು? ನನ್ನ ಮಗಳಿಗೆ ಏನೇನು ಕಿರುಕುಳ ಕೊಟ್ಟಿರ್ಕಿಲ್ಲ ನೀನು? ಅಲ್ಲಕಲ್ಲ, ಅವಳು ಬೇಡವೇ ಬೇಡ ಅನ್ಕೊಂಡು ನೀನು ಕಂಡೀಷನ್ ಬಿಟ್ಟಾಕಿದ್ಮೇಲೆ ಈಗ ಯಾಕೆ ಬೇಕು ನೋಡ್ಕೊಂಡೇನೋ? ಇಟ್ಟಿಲ್ದಾನೆ ಸಾಯ್ಬೇಕಾಯ್ತದೆ, ನೀರಿಲ್ದಾನೆ ನಳ್ಬೇಕಾಯ್ತದೆ, ಬಟ್ಟೆ ಇಲ್ದಾನೆ ಒಣಗ್ಬೇಕಾಯ್ತದೆ ಅಂತ ಅದಕ್ಕೆ ಹಂಗಾರ ಮಾಡಿ ಈಗ ಒಬ್ಳು ಜೀತಕ್ಕೆ ಆಳ್ಬೇಕು ನಿನ್ನ ಮನೆಗೆ ಅಲ್ವಾ? ಅದಕ್ಕೆ ನಾನು ಪೂಸಿ ಮಾಡ್ಕೊಂಡು ಕರ್ಕೊಂಡು ಹೊಂಟೋಗಂತ ಬಂದಿದ್ದೀಯಾ. ಯಾವುದೇ ಕಾರಣಕ್ಕೂ ಕಳ್ಸೋಕಿಲ್ಲ ನಾವು ಹೇಳಕ್ಕಿಲ್ಲ, ಹೋಗು ಅವಳ ಜೊತೆ ಅವ್ನ ಜೊತೆ ಇರುವಂತ. ಖುಷಿಯಾಗಿದ್ರೆ ಅವಳು ಬಂದರೆ ನೀನು ಕರ್ಕೊಂಡೋಗಿ ಇರ್ಸ್ಕೋ. ಈಗ ನನ್ನ ಮನೆ ಒಳಗೆ ಇದ್ದಾಳ ಅವಳು, ಇಲ್ಲಿದ್ದಳ್ಳೆ ಇಲ್ಲಿದ್ದಾಳ, ಇಲ್ಲೇ ಕರೆ ಕೇಳಕ್ಕೆ ಬಂದಿದ್ದು ನೀನು. ನಾನೇ ಕಳ್ಸಕ್ಕೆ ಹೋಗಾನೆ, ಇಲ್ಲಿದ್ದಾಳೆ ನನ್ನ ಮನೆ ಒಳಗೆ ಕಳ್ಸ್ಕೊಡಕ್ಕೆ ನಿನಗೆ. ಹಾಂ.
ಏಯ್, ಅದೆಲ್ಲ ನನಗೆ ಗೊತ್ತಿಲ್ಲ. ನೀನು ಯಾಕೆ 10 ಲಕ್ಷ ಕೊಟ್ಟೆ ನಾನು ಇರ್ತಿಗೆ ಅಂಥವಳು ನೀನು ಕೊಡೋದಿದ್ರೆ ನನ್ನ ಕೈಲೇ ಕೊಡುವ ನೀನು. ನಾನು ಕೈಲಿ ಕೊಟ್ಟಿದ್ರೆ ನಾನು ಏನಾರು ಒಂದು ಬಂಡವಾಳ ಮಾಡ್ತಿದ್ದಿಲ್ವಾ?
ಓಹೋ, ದೊರೆಗಳಿಗೆ ನಿಮಗೆ ಕೊಡ್ಬೇಕಾಗಿತ್ತ? ಕೊಡ್ಬಾರ್ದಾಗಿತ್ತ ನಾ ಅಂತಾನೆ ಅಂತ ದಡ್ಡಿ ನಾನು. ದುಡ್ಡು ತೆಗ್ದು ನಿನ್ನ ಕೈಲಿ ಕೊಟ್ಬಿಟ್ಟಿರು ನೀನು ವ್ಯವಹಾರ ಮಾಡ್ಬೇಕನಪ್ಪ. ಓ, ನನ್ನ ಮಗಳು ಕೊಟ್ಬಿಟ್ನಲ್ಲ, ನನ್ನ ಮಗಳನ್ನ ಹೊಡೆದು ಬಡ್ದು ಕಳ್ಸಿದ್ಮೇಲೆ ನಾನು ಓ ತಗಪ್ಪ ನೀನೇ ವ್ಯವಹಾರ ಮಾಡ್ಕೋ, ನನ್ನ ಮಗಳನ್ನ ನಾನು ಇಸ್ಕೊತೀನಿ, 10 ಲಕ್ಷ ದುಡ್ಡು ಬಿದ್ದಿತ್ತು ಬಿದ್ದಿಲ್ಲಿ ತಕೋತ ಕೊಡ್ಬೇಕಾಗಿತ್ತು ನಿನಗೆ. ಏ ಹೋಗೋಗು, ನೀನು ಹೇಗಿತ್ತಾಗ ಎಷ್ಟು ಬೆಂಕಿಕ ಮಾತಾಡ್ತೀಯಲ್ಲ ನಿನ್ನ ಮಾನ ಮರ್ವದಿದ್ರೆ ನಿನಗೆ. ಎದ್ದಿ ಒಳ್ಳೆ ಮಾತಾಡ ಹೊಂಟೋಗು. ನನ್ನ ಮಗ ಬಂದ್ರೆ ಮಾತ್ರ ನೀನು ಬಿಡಕ್ಕಿಲ್ಲ ಮಾತ್ರ ನಾನು ಹೇಳ್ತೇನೆ ಕೇಳ್ಕೊ.
ಏ ಬರಲಿ ಬರಲಿ, ಯಾರು ಬಂದರೂ ನಾನು ಹೆದರ್ಕೊಳಕ್ಕಿಲ್ಲ. ನನಗೆ ಎಲ್ಲರ ಬಗ್ಗೆನೂ ನನಗೆ ಒಳ್ಳೆದಾಗೆ ಇರೋದು. ಅಲ್ಗಾಗಿ ನಿನ್ನಿಂದನೇ ಎಲ್ಲ ಉತ್ಪತ್ತಿ ಆಗ್ತಾರೆ. ನಿನ್ನಿಂದನೇ ನೀನು ಒಬ್ಳು ಸತ್ತರೆ ಎಲ್ಲ ಸರಿ ಆಯ್ತದೆ.
ಅಯ್ಯೋ, ಏನು ನಾನು ಸಾಯ್ಬೇಕು? ಸಾಯ್ಬೇಕಲ್ಲ ನಾನು? ಎಷ್ಟು ದಿವಸ ಹಾಕಿದ್ಲ ನಾನು ನಾಟ್ಕಳ್ಳೆ ನೀನು? ನಮ್ಮ ಅತ್ತೆ ಎರಡು ಕೆಕ್ಕತ್ತಲ್ಲ ಅಂದ್ಬಿಟ್ಟು ಎರಡು ತೆಗೆದು ತೆಗೆದು ಕೊಟ್ಟಿದ್ದ, ಹಾಕಂತ ತಿನ್ನತ್ತೆ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಂದ್ಬಿಟ್ಟು ಯಾವಾಗಪ್ಪ ತಂದು ಕೊಟ್ಟಿದ್ದೆ ನೀನು? ಏನು ಹೊಸಿಯಪ್ಪ ನೀನು ಮಾಡಿರೋದು ನಮಗೆ? ಅಯ್ಯೋ, ಆ ಪಾಟಿ ಸೇವೆ ಮಾಡಿದ್ದೆ ನೀನು. ನಮ್ಮ ಅತ್ತೆ ಇರೋಳಬ್ಳು ಅತ್ತೆ, ಅವಳನ್ನ ಚೆನ್ನಾಗಿ ಇರ್ಸ್ಕೋಬೇಕು ಅಂದ್ಬಿಟ್ಟು ಕರ್ಕೊಂಡೋಗಿ ಮರಿ ಬಾರ್ತಂದು ಕೋಳಿ ಬಾರ್ತಂದು ಇಕ್ಕಿ ಕಳಿಸಿದಿ. ಹೋಗೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಬರಿಯಾ ವಾರ ನೋಡ್ಕೊಳಕ್ಕಾಗ ನೀವಲ್ಲ ನಿನ್ನ ಜನ್ಮಕ್ಕೆ. ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ನನ್ನ ಕೈಲಿ ಅಡುಗೆ ಮಾಡಿಸ್ತಲ್ಲ ನೀನು, ಹುಷಾರಿಲ್ದವ್ರ ಕೈಲಿ ಮರ್ತ್ಕೊಬಿಟ್ಟಿನಿ ಅನ್ಕೊಬಿಟ್ಟಿದ್ಯಾ? ಇಲ್ಲಿ ಏನು ನಿನ್ನ ಪುರಾಣ? ಎದ್ದಿ ಮುಚ್ಕೊಂಡು ಎದ್ದೋಗು ನೀನು. ನಿನ್ನ ಪುರಾಣ ಎಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕೆ ನಮಗೆ ಬುದ್ಧಿಲ್ಲ ಅನ್ಕೊಬೇಡ. ಬತ್ತನ್ ಸುಮ್ಕಿ ನನ್ನ ಮಗ ಮಾಡ್ತಾನೆ ನಿನಗೆ, ನಮ್ಮ ಅವ್ವನ್ಗಿಂತಿದ್ದೆ ಮಾತಾಡ್ತಿದ್ಯಲ್ಲ ಅಂತ ಬಿಟ್ಟದ ನಿನಗೆ.
ಏ ನಮ್ಮ ಬಾಬಾ ದೇವರು, ನಮ್ಮ ಬಾವನ ಬಗ್ಗೆ ಮಾತಾಡಬೇಡ ನಾನು. ನೀನು ಸರಿಲ್ಲ ಅಷ್ಟಯ್ಯ. ಓ ಬಾಬಾ, ಇದಕ್ಕೆ ಬಾಬಾ ನಡ್ರಿ ಎದ್ದು ಒಳಿಕೆ.
ಅಲಕಲ್ಲ ಕುಡ್ಕೊಂಡು ಹಾರಾಡ್ಕೊ ಬಂದ ಅವನ್ನ ಒಳಗೆ ಬೇರೆ ಕುಣ್ಸ್ಕೊಂಡಿಲ್ಲ ಸುಬ್ಬ.
ಏ ಸುಮ್ಕಿರವ ನೀನು. ಅದಕ್ಕೆ ಹಿಂಗೆ ಹಿಂಗೆ ಚಂದ ಹಿಂಗೆ ಹಿಂಗೆ ಕುಡ್ಕೊಂಡು ಪಡ್ಕೊಂಡು ಹಿಂಗೆ ಹೊರಾಡ್ಕೊ ಬಂದಿದ್ದೀರಲ್ಲ. ಬಾವ, ಇವತ್ತು ನಮ್ಮ ಮನೆ ಹಾಳಾಗೋಯ್ತು ಕಣ್ ಬಾವ.
ನಮ್ಮ ಮನೆಯ ನಿಮ್ಮ ಅವ್ವನಿಂದ ನಮ್ಮ ಮನೆ ಹಾಳಾಗೋಯ್ತು ಕಣ್ ಬಾವ. ನಾನು ಹೇಳ್ತೀನಿ, ನಾನು ಬಿಟ್ಬಿಟ್ಟು ಹೋಗಿ 7 ತಿಂಗಳಾಯಿತು ಕಣ್ ಬಾವ. ಯಾವ ನಾಯಿ ಅಂತ ನಾನು ಮಾತಾಡ್ಸೋಕ್ಕಿಲ್ವಲ್ಲ ಬಾವ. ನಾನು ಬದುಕಬೇಕಾ ಸಾಯ್ಬೇಕಾ ಹೇಳಿ ಬಾವ, ನೀವೇ ಹೇಳಿ ನೀವೇ.
ಯಾಕೆ ಸಾಯ್ಕೋದಿರಿ? ನಿಮ್ಮಿಂದ ನೀವು ಮಾಡ್ಕೊಬಿಟ್ಟು ಯಾಕೆ ನನ್ನ ತಂಗಿ ಯಾರು ತಪ್ಪು ಮಾಡಿದ್ಲಾ ಹೇಳಿ? ಇಲ್ದೋದೆಲ್ಲ ಓಡಿಸ್ಬಿಟ್ಟು ನೀವು ಹಿಂಗೆ ಕುಡ್ಕೊಬಂದು ಹಿಂಗೆಲ್ಲ ಆಡಿದ್ರೆ ಜನಗಳು ಅಕ್ಕಪಕ್ಕದಲ್ಲಿ ಏನಕ್ಕಿಲ್ಲ. ಸುಮ್ಮನಿರಿ ಬಾಬಾ ನೀವು.
ಅಲಕಲ ಒದ್ದಿ ಕಳಿಸ್ತಾನೆ ಬಿಟ್ಟು ಬಾಬಾ ಗೀವ ಥರ ಹೇಳ್ತಾ ಕೂತಿದ್ಯಲ್ಲ ಸುಬ್ಬ ನೀನು, ಬುದ್ಧಿಲ್ವ ನಿಂಗೆ? ನೀನು ಪರವಾಗಿಲ್ಲ ತಾಕು. ಅಲ್ಲ, ನನ್ನ ತಂಗಿ ಭಾಳ ಹಾಳಾಯ್ತಾ ಕೂತದೆ. ಈ ನನ್ನ ಹಾಟ್ಗಳ ಇಲ್ಲಿ ಬಂದು ಇಲ್ಲಿ ಬಡ್ಡಿದ ಇಲ್ಲಿ ಬಂದು ಕುಂತವನಲ್ಲ, ಉಗ್ದು ಓಡ್ಸದ ಅನ್ನೋದು ಕಂಡನೆ ಬಿಟ್ಟು ನೀನು ಅವನ್ನೇ ಬಾಬಾ ಗೀವ ಅನ್ಕ ಮಾತಾಡ್ತಾ ಇದೆಯಲ್ಲ, ಉಗ್ದು ಓಡಿಸ್ಲಾ?
ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಿಕೆದೋಗು ಹೋಗಿ, ಅದೇನು ನೋಡೋಗು ಕೂತಿರುವೆ ಬಾಯಿನ ಬಿಟ್ಕೊಂಡು ಊರವ್ರಿಗೆಲ್ಲ ಕೇಳಂಗೆ ಏನು ಮಾನ ಮರೋದಿಲ್ಲ ನಿಮಗೆ? ಒಳ್ಳೆ ಕೆದಿಕಂಗೆ ಕೆದಿಕಂಗೆ ಕೂತ್ಕೊಳ್ಳೋದೇ ಕೆಲಸ ನಿನಗೆ? ಏನು ಮಸ್ತಿ ಕೆಲಸವ? ಏನಾರು ಬಿಕ್ಕೆ ಕೆಲಸ ಇದ್ರೆ ಸರಿ ಆಯ್ತದ ನಿನಗೆ? ಹೋಗು ಒಳಿಕೆ ಎದ್ದೆ, ಅದೇನು ನೋಡೋಕೆ ಹೋಗಿ ಮಾತಾಡುವೆ ಮಾತಾ ತಿರ್ಗಾ ನೀನು.
ಅಯ್ಯೋ ನನ್ನ ಮಗಳು, ನಾನೆಲ್ಲ ಮಾಡ್ದೆ? ಇವನ ತಾನು ಬಂದಿರೋದು ಕುಡ್ಕೊಂಡು ಕುಡ್ಕೊಂಡು ಬಾಪ ಇಲ್ಲಿ ಕುತ್ಕೊಂತಂದಿದ್ನ.
ಹೋಗಬಾವ ಹೋಗವ, ಎದ್ದಿ ಒಳಿಕೆ. ನಿನಗೆ ಯಾರು ಬುದ್ಧಿ ಗಿದ್ದಿ ಕಲ್ತ್ಬಿಟ್ಟಾರ ನಿನಗೆ? ಉಟ್ಕ ರುಬ್ಲಿಕತ್ ನೀನು.
ನಾನೆಲ್ಲ ಮಾಡ್ದೆ ನಿನಗೆ? ಅಲ್ಲ, ಏನಾರ ಅವ್ನು ಕುಡ್ಕೊಬಂದು ಕೂತಿರೋ ನನಗೆ ಉಗ್ದು ಓಡಿಸ್ತಾನೆ ಬಿಟ್ಟು ನನಗೆ ಬೈತಾ ಕೂತಿದ್ದಿಲ್ಲ ಅವ್ನ ಮುಂದ್ಗಡೆ. ಅಯ್ಯೋ, ನಿನ್ಗೇನು ಕೇಡ್ ಬಂದಿದ್ದು ನಿನಗೆ? ನಿನ್ ಕೇಡ್ಗಲ್ ಬಾಯ್ ಮುನ್ನಾಕ ನಿನಗೆ.
ಸುಮ್ಮನೆ ಎದ್ದಿ ಒಳಿಕೋದಿಯ ನೀನು? ನಿಂತ್ಕೋ, ಕುಣೀಲಿ ಬೀದಿಲಿ ನಿಂತ್ಕೊಂಡು ಜನ ಎಲ್ಲ ನೋಡಲಿ, ಊರವ್ರಿಗೆಲ್ಲ ಗೊತ್ತಾಗಬೇಕಲ್ಲ. ಅದೇನು ಮಾನ ಮರೋದಿ ಕುಟ್ಟಿದ್ದೀರೋ ಅದೇನೇನೋ ನಮಗೆ ಅರ್ಥವೇ ಆಗಿಲ್ಲ ನಮಗೆ. ಹೋಗವ ಎದ್ದಿ ಒಳಿಕೆ. ನಡ್ರಿ ಒಳಿಕೆ, ಒಳಿಕೆ ಎದ್ದು ನಡೀರಿ.
ಬಾಬಾ, ನಾನು ಇರ್ತೀವಿ ಬಿಟ್ಬಿಟ್ಟು ನನಗೆ ಇರೋಕ್ಕಾಯ್ತಾ ಇಲ್ಲ. ನೀವು ಹೆಂಗಾರ ಮಾಡಿ ನಾನು ಕಳಿಸ್ಕೊಡ್ಬೇಕು.
ಊಟ ಮಾಡಿದ್ರಾ?
7 ತಿಂಗಳಾಯ್ತು ಕಣ್ ಬಾವ, ಹೊಟ್ಟೆ ತುಂಬ ಊಟ ಉಂಡೆ ನಾನು. ಹೊಟ್ಟೆ ತುಂಬ ಇಟ್ಟಿಲ್ಲ, ನೀರಿಲ್ಲ. ಅಯ್ಯೋ ಕರ್ಮ ಕರ್ಮ. ಇಲ್ಲ ಅಂದ್ರೆ ನಾನು ಹಣಕ್ಕೆ ಬಿಡ್ತೀನಿ ಇಲ್ಲೇ ಕಣ್ ಬಾವ. ನಾನು ಹಣಕ್ಕೆ ಸತ್ತೋಯ್ತು, ನಾನು ಇರ್ತಿ ಕಳಿಸ್ಕೊಡ್ನಿಲ್ಲ ಅಂದರೆ.
ಈಗ ಊಟ ಮಾಡಿ ಆಮೇಲಿಂದ ಅದೇನು ಕುತ್ಕೊಂಡು ಮಾತಾಡೋಕಾಯ್ತದೆ. ಊಟ ಮಾಡೋಗಿ ಬಾಬಾ. ಹೆಸರಿ ಬಾಬಾ, ಬಾಟ್ಲೆ ಇವೆಲ್ಲ ಚಂದ ಹಿಂಗೆ.
ಅಲ್ಲ, ಈ ನನ್ನ ಆಟ್ಗಳ ಬಂದೋನು ನಮ್ಮ ಅವ್ವನ್ಗೆ ಯಾಕೆ ಹಿಂಗೆ ಮಾತಾಡ್ತಿದ್ದೆ ಬೋಳಿ ಮಗನೇ ಅಂದ್ಬಿಟ್ಟು ಕೊದ್ಲು ಪಟ್ಟಿ ಇಟ್ಕೊಂಡು ಹೊಡಿತಾನೆ ಅಂದರೆ ನನ್ನೇ ಬಾಯಿ ಮುಚ್ಚಿಸ್ಬಿಟ್ಟು ಹೋಗಿ ಒಳಿಕೆ ಅಂತ ಕುಂತಾನಲ್ಲ ನನ್ನ ಮಗ. ಅಲ್ಲ, ಈ ನನ್ನ ಮಕ್ಕಳೆಲ್ಲ ಒಂದೇ ಜಾತಿಗೆ ಬಿದ್ದಾರಕ್ಕಂತ ಹಾಕು. ಯಾವ ಮಟ್ಟಿಗೆ ನಾನು ಬಂದ್ನಲ್ಲ, ಉಗ್ದು ಓಡಿಸ್ತಾನೆ ಅಂದರೆ ಊಟ ಉಣ್ಣು ತಿಂಡಿ ತಿನ್ನು ಅನ್ಕೊಂಡು ನಾಷ್ಟ ಮಾಡು ಅಂದ್ಕೊಂಡು ಇವನು ಚಂದಾಗಿ ಮಾತಾಡ್ತಾ ಕುಂತಾನಲ್ಲಪ್ಪ ಇವನು. ಎಂತ ನನ್ನ ಮಗ ಇರ್ಬೇಕು ಇವನು ಕುತ್ತರ್ಕ. ಅಲ್ಲ, ಇವನು ಸುಮಾರು ಕರುಲ್ ಬುದ್ಧಿ ಕಲ್ತ ನಮ್ಮ ಸುಬ್ನುವೆ. ಇವನೇನು ಅನ್ಕೊಂಡಿದ್ದೆ ನಾನು, ಇವನು ಹೇಗೆ ತೆಗಿಷ್ಟು ಬೆಂಕಿ ಕೈ ಇವನ್ನ. ಹಾಂ ನೋಡಿ, ನನ್ನೇ ಬಾಯಿ ಮುಚ್ಕೊಂಡು ಒಳಗೆ ಹೋಗು ಅಂತಾನಲ್ಲ, ಎಷ್ಟು ದಾಕ್ಸತ್ತಿರ್ಬೇಕು ನನ್ನ ಮಗನಿಗೆ ಇವನಿಗೆ, ಕಿತ್ತೋದು ನನ್ನ ಮಗನಿಗೆ. ಇವನು ಪರವಾಗಿಲ್ಲ, ಇವನು ಸುಮಾರಾಗಿ ಬಂದಾನೆ. ಇವನು ಹೇಗೆ ಎಷ್ಟು ಬೆಂಕಿ ಕಾ ಹೋಟ್ಲು ಮಾಡ್ಬಿಟ್ಟನಲ್ಲ, ಅದಕ್ಕೆ ಏನು ಯಾರು ಮುಡುಬಾರ್ದು ಹೋಟ್ಲು ಮಾಡ್ಬಿಟ್ಟಿನಿ ನನಗೆ. ಈಗಲೇ ಒಂಥರ ಕಲ್ತ್ಕೊಂಡು ನನ್ನ ಬುದ್ಧಿ, ಆಗಲೇ ಒಂಥರ ಇದ್ದ, ಈಗಲೇ ಒಂಥರ ಕಲ್ತ್ಕೊಂಡವನೆ. ನನಗೆ ಬುದ್ಧಿ ಹೇಳ್ತಾ ನೋಡು, ಉಗಿದು ಕಳಿಸ್ತಾ ಕೂತ ನನ್ನ ಒಳಿಕೆ. ಈ ನನ್ನ ಮಗನ ಕೈಲಿ ಉಗಿಸ್ಕೊಂಡು ಹೋಗ್ಬೇಕು ನನ್ನ ಒಳಿಕೆ. ಇದೊಳಗೆ ಆಚಾರವಲ್ಲ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.